ಕನಕಪುರ: ಎಲ್ಲ ರೋಟೇರಿಯನ್ಗಳ ವಿಳಾಸ ಬೇರೆಯೇ ಆಗಿದ್ದರೂ ಸಹ ನಮ್ಮೆಲ್ಲರ ಗುರಿ ಸೇವೆಯೇ ಆಗಿದೆ ಎಂದು ರೋಟರಿ ಜಿಲ್ಲಾ ಪಾಲಕರಾದ ಶ್ರೀಧರ್ ಹೇಳಿದ್ದಾರೆ.
ಹಾರೋಹಳ್ಳಿ.
ಕನಕಪುರ ನಗರದ ರೋಟರಿ ಭವನದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನೂತನವಾಗಿ ಅಧ್ಯಕ್ಷರಾಗಿ ನಿಯೋಜನೆಗೊಂಡಿರುವ ಕೆ ಬಿ ಸಿದ್ದರಾಜುರವರಿಗೆ ಪದವಿ ಹಸ್ತಾಂತರ ಮಾಡಿ ಅವರು ಮಾತನಾಡಿದರು. ಹಿಂದಿನಿಂದಲೂ ಕನಕಪುರ ರೋಟರಿ ಸಂಸ್ಥೆಯು ಬಹಳಷ್ಟು ಸೇವಾ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿದೆ. ಮುಂದೆಯೂ ಸಹ ನೂತನ ಅಧ್ಯಕ್ಷರು ಸಾಕಷ್ಟು ಸೇವಾ ಚಟುವಟಿಕೆಗಳ ಪಕ್ಷಿನೋಟವನ್ನು ಸಭೆಗೆ ಈಗಾಗಲೇ ನೀಡಿರುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದರು. ಈ ದಿನ ವಿಶೇಷವಾಗಿ ಎಂಬತ್ತು ಕಿಲೋಮೀಟರ್ಗೂ ಹೆಚ್ಚು ದೂರದಿಂದ ನೂತನ ಅಧ್ಯಕ್ಷರ ಪದಗ್ರಹಣ ಸಮಾರಂಭಕ್ಕೆ ಆಗಮಿಸಿರುವ ಎಲ್ಲ ರೊಟೇರಿಯನ್ಗಳಿಗೆ ಸ್ವಾಗತವನ್ನು ಕೋರುತ್ತೇನೆ ಎಂದು ತಮ್ಮ ಶುಭಕಾಮನೆಗಳನ್ನು ತಿಳಿಸಿದರು. ಇಲ್ಲಿಯವರೆಗೆ ಕನಕಪುರ ರೋಟರಿ ಸಂಸ್ಥೆಯು ನಲವತ್ತೊಂಬತ್ತು ವರ್ಷಗಳ ನಿರಂತರ ಸೇವಾ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿದೆ. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಹಿಂದಿನಿಂದಲೂ ಸೇವಾ ಚಟುವಟಿಕೆ ಮಾಡಿಕೊಂಡು ಬಂದ ಎಲ್ಲರನ್ನೂ ಸಹ ಸ್ಮರಣೆಯನ್ನು ಮಾಡಿಕೊಳ್ಳಬೇಕಾಗಿದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಕನಕಪುರ ರೋಟರಿ ಕ್ಲಬ್ಗೆ ಸುವರ್ಣ ವರ್ಷಾಚರಣೆಗೆ ಇನ್ನೊಂದು ವರ್ಷ ಬಾಕಿ ಇದೆ. ಈ ದಿನ ಅದಕ್ಕೆ ಅಡಿಗಲ್ಲು ಹಾಕಲಾಗಿದೆ. ಹಾಗೆಯೇ ರೋ ಜಿಲ್ಲಾ ರೋಟರಿ ಸಂಸ್ಥೆ ವತಿಯಿಂದ ನಾಲ್ಕು ಕಾರ್ಯಕ್ರಮಗಳನ್ನು ನಿಮ್ಮೆಲ್ಲರ ಒಟ್ಟಿಗೆ ಆಚರಿಸಲು ಇಚ್ಛಿಸುತ್ತೇನೆ. ಅದರ ಅಂಗವಾಗಿ ಶೇಕಡ ನಲವತ್ತರಷ್ಟು ಕಡಿಮೆ ವೆಚ್ಚದಲ್ಲಿ ಶೇಕಡ ನಲವತ್ತರಷ್ಟು ಕಡಿಮೆ ವೆಚ್ಚದಲ್ಲಿ ನೋಟ್ಬುಕ್ಗಳನ್ನು ನೀಡಲಾಗುತ್ತಿದೆ. ಆಸಕ್ತ ಸಂಸ್ಥೆಗಳು ನೋಂದಣಿ ಮಾಡಿಕೊಳ್ಳುವಂತೆ ಕರೆ ನೀಡಿದರು. ಹಾಗೆಯೇ ಪ್ರತಿಭಾನ್ವಿತ ಪದವಿ ಓದುತ್ತಿರುವ ವಿದ್ಯಾರ್ಥಿಗಳಿಗಾಗಿ ಇಪ್ಪತ್ತೈದು ಸಾವಿರ ನೀಡಲಾಗುತ್ತಿದೆ. ಸ್ಮಾರ್ಟ್ಫೋನ್ ನೀಡುವ ಯೋಜನೆಯನ್ನು ಸಹ ರೋಟ ರೂಪಿಸಲಾಗಿದ್ದು, ಎಪ್ಪತ್ತು ಸಾವಿರ ಜಿಲ್ಲೆಯಿಂದ ಹಾಗೂ ಉಳಿದ ಹಣವನ್ನು ಆಯಾ ಸಂಸ್ಥೆಗಳು ಭರಿಸಿ ತೆಗೆದುಕೊಳ್ಳಬಹುದಾಗಿದೆ. ಪ್ರತಿ ವರ್ಷ ರೋಟರಿ ಸಂಸ್ಥೆಗೆ ಫಂಡ್ ರೈಸ್ ಮಾಡಲು ಐಸಿಎಫ್ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಆಗಸ್ಟ್ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕರಂದು ಚೆನ್ನೈನಲ್ಲಿ ನಡೆಯಲಿರುವ ಅಖಿಲ ಭಾರತ ರೋಟರಿಯನ್ಗಳ ಸಮಾವೇಶದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕನಕಪುರದಿಂದ ಭಾಗವಹಿಸಲು ಕರೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಕೆ ಬಿ ಸಿದ್ದರಾಜು, ಕಾರ್ಯದರ್ಶಿ ಮುನಿರಾಜು, ಜಿಲ್ಲಾ ಕಾರ್ಯದರ್ಶಿ ಗೋಪಾಲ್, ವಲಯ ಪಾಲಕ ಡಿ ಪುಟ್ಟಸ್ವಾಮಯ್ಯ, ಜಿಲ್ಲಾ ಸಂಚಾಲಕ ಪ್ರಭಾಕರ್, ಮಾಜಿ ಅಧ್ಯಕ್ಷರು ಹಾಗೂ ಕಾರ್ಯಕ್ರಮದ ನಿರೂಪಕರಾದ ಎಂ ಡಿ ವಿಜಯದೇವ್ ಹಾಗೂ ಭಾನುಪ್ರಕಾಶ್, ನಿಕಟಪೂರ್ವ ಅಧ್ಯಕ್ಷರಾದ ಜಯಶಂಕರ್ ಒಳಗೊಂಡಂತೆ ಎಲ್ಲ ಹಾಲಿ ಮತ್ತು ಮಾಜಿ ನಿರ್ದೇಶಕರು ಉಪಸ್ಥಿತರಿದ್ದರು.
ಟೈಮ್ ತಗೊಬಿಡಿ ಅಂತ. ಪರಮ ಪೂಜ್ಯ ಶ್ರೀ ಶ್ರೀ ಅನ್ನ ಅನ್ನದಾನೇಶ್ವರ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ ನಮಿಸುತ್ತಾ ಈ ದಿನ ಪದಗ್ರಹಣ ಕಾರ್ಯಕ್ರಮದಲ್ಲಿ ನನ್ನನ್ನು ತೊಡಗಿಸ್ಕೊಂಡಿದ್ದಕ್ಕೆ ತುಂಬ ಸಂತೋಷ ಆಗುತ್ತೆ. ಸ- ಸಂತೋಷ ಏನಕ್ಕಂದ್ರೆ ಇದು ನಾನು ಇಪ್ಪತ್ತನೇ ಇನ್ಸ್ಟಲೇಷನ್ ಪ್ರೋಗ್ರಾಮ್ ಅಟೆಂಡ್ ಮಾಡ್ತಾ ಇರೋದು. ಇಪ್ಪತ್ತನೇ ಇನ್ಸ್ಟಲೇಷನ್ ಪ್ರೋಗ್ರಾಮ್ ಅಲ್ಲಿ ಈ ದಿನ ತುಂಬಾ ವಿಭಿನ್ನವಾದ ಕಾರ್ಯಕ್ರಮ. ಯಾಕಂದ್ರೆ ಎಂಟೂವರೆ ಆಗಿದ ತಕ್ಷಣ ರೂರಲ್ ಕ್ಲಬ್ಸ್ ಅಲ್ಲಿ, ಅದೇ ಅರ್ಬನ್ ಕ್ಲಬ್, ನಮ್ಮ ಸಿಟಿ ಕ್ಲಬ್ಸ್ ಅಲ್ಲಿ ಎಲ್ಲರೂ ಮುಖ ಡೈನಿಂಗ್ ಹಾಲ್ ಕಡೆ ಹೋಗುತ್ತೆ. ಆದ್ರೆ ಈ ದಿನ ತುಂಬಾ ಸಂತೋಷ ಅಂದ್ರೆ ಇನ್ನೂ ನೀವು ಕೂತಿದ್ದೀರಾ. ಆಕ್ಚುಲಿ ನಿಮ್ಗೆಲ್ಲ ಒಂದು ಚಪ್ಪಾಳೆ, ತುಂಬಾ ಸಂತೋಷ. ಅದು ಒಂದು ರೀಸನ್. ಮತ್ತೆ ಇನ್ನೊಂದು ರೀಸನ್ ಏನಂದ್ರೆ, ಸ್ವಾಮೀಜಿಯವರು ಸೇವೆ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ರು. ದ ಸೇವೆ ಬಗ್ಗೆ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಆದ್ರೆ ನಮ್ಮ ಇವತ್ತು ಈ ದಿನ ಕಾರ್ಯಕ್ರಮ ನಿರ್ಮಾಪಕರು the- the- ನಿರ್ಮ- ನಿರ್ವಹಣೆ ಮಾಡ್ತಾ ಇದ್ರೆ ವಿಜಯ್ ದೇವ್ ಅವರು ಹೇಳಿದ್ರು, ಕರ್ಣನ ಬಗ್ಗೆ ಸ್ವಲ್ಪ ಹೇಳಿದ್ರು. ಆ, ಸ್ವಾಮೀಜಿಯವರು ಸಹ ಮಹಾಭಾರತದ ಸ್ವಲ್ಪ ತುಣುಕು ಹೇಳಿದ್ರು. ಈ ದಿನ ನೀವು ಕಾರ್ಯಕ್ರಮ ನೋಡಿದ್ರಿ, ಸುಮಾರು ರೊಟೇರಿಯನ್ಸ್ ರೊಟೇರಿಯನ್ಸ್ ಇಲ್ಲಿ ಬಂದು ಆ, ಅವ್ರ ಕಾರ್ಯಕ್ರಮಗಳಿಗೆ ಅನೌನ್ಸ್ ಮಾಡಿದ್ರು. ಅಂದ್ರೆ ನಮ್ಮ ರೊಟೇರಿಯನ್ಸ್ ಕರ್ಣನಿಗೆ ಸಮಾನ ಅಂತ ಹೇಳ್ತಾರೆ, ದಾನವೀರ ಶೂರ ಕರ್ಣನಿಗೆ ಸಮಾನ. ಯಾಕಂದ್ರೆ ನೀವು ನೋಡಿದ್ರಿ, ಸಾಕಷ್ಟು ರೊಟೇರಿಯನ್ಸ್ ಬೇರೆ ಬೇರೆ ಆ, ವಿಳಾಸದಿಂದ ಬಂದಿದ್ದೀರಾ ನೀವು. ಬೆಂಗಳೂರಲ್ಲಿ ಸಾಕಷ್ಟು ದೂರ, ನಮ್ಮ ಸಾಗರರು ಸಾಕಷ್ಟು ದೂರ ಬಂದಿದ್ದಾರೆ, ರಮೇಶ್ ಜೋಶಿ ಅವರು ಬಂದಿದ್ದಾರೆ, ಬಾಲಾಜಿ ಅವರು ಬ- ಸೇ- ಬಂದಿದ್ದಾರೆ. ಮತ್ತೆ ಸಾಕಷ್ಟು ರೊಟೇರಿಯನ್ಸ್ ಪ್ರೆಸಿಡೆಂಟ್ಸ್, ಇವತ್ತು ಸಾಕಷ್ಟು ಪ್ರೆಸಿಡೆಂಟ್ಸ್ ಇಲ್ಲಿ ಬಂದಿದ್ದೀರಾ. ನಮ್ಮೆಲ್ಲ ಅಡ್ರೆಸ್ ಅಂದ್ರೆ ನಮ್ಮೆಲ್ಲ ವಿಳಾಸ ಬೇರೆ ಇದ್ರು ಕೂಡ ನಮ್ಮೆಲ್ಲರ ದಾರಿ ನಮ್ಮೆಲ್ಲರ ದಾರಿ ಸೇವಾ ಕಡೆಗೆ. ಸೊ ಅದು ನಮ್ಮ ಒಂದು ಧ್ಯೇಯ. ಆಕ್ಚುಲಿ ತುಂಬಾ ತುಂಬಾ ಆ, ಚೆನ್ನಾಗಿ ನಮ್ಮ ಸೇವೆ ಬಗ್ಗೆ ಮಾತಾಡಿದ್ರು ಸ್ವಾಮೀಜಿಯವರು. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ನೆರೆದಿರುವ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಬಯಸುತ್ತಾ, ಆ, ನಮ್ಮ ಗವರ್ನರ್ ನಾಮಿನಿ ಹರಣಿ ಮೇಡಮ್ ಅವರಿದ್ದಾರೆ. ಸೊ ಅವರಿಗೆ ಒಂದು ಸ್ವ- ಸ್ವಾಗತ ಬಯಸಿ ಚಪ್ಪಾಳೆ ಮುಖಾಂತರ. ಮತ್ತೆ ರೋಟರಿ ಕನಕಪುರದ ಆತ್ಮೀಯರು, ಸಾಕಷ್ಟು ಇಲ್ಲಿ ಕಾರ್ಯಕ್ರಮಗಳನ್ನ ಅವರು ಸೇವೆ ಮಾಡಿದ್ದಾರೆ. ಆ, ಬಾಲಾಜಿ ಮೆಟ್ರೋ, ಸಾರಿ, ಚಂದ್ರ ಲೇಔಟ್ ಬಾಲಾಜಿ ಅವರು, ರಮೇಶ್ ಜೋಶಿ ಅವರು ನೋಡಿ ತುಂಬಾ ಸಂತೋಷ ಆಯಿತು. ತುಂಬಾ ದಿನ ಆಯಿತು ಅವ್ರು ನೋಡಿ ಅವರು. ಆ, ತುಂಬಾ welcome Ramesh Joshi sir. ಮತ್ತೆ ಸಾಗರ್ ಅವರು ನೋಡಿ, ಎಷ್ಟೇ ದೂರ ಇದ್ರು ಸಹ ಇಲ್ಲಿ ಬಂದು ಅವರು ಸೇವೆ ಮಾಡ್ತಿದ್ದಾರೆ ಅಂದ್ರೆ ಅದು ಅದು ಆ, ಸೇವೆ ಬಗ್ಗೆ ನಮ್ಮ ಸ್ವಾಮೀಜಿಯವರು ಸಾಕಷ್ಟು ಹೇಳಿದ್ದಾರೆ. Unite for Good presidents already wait ಮಾಡ್ತಿದ್ದಾರೆ. I know ನೀವೆಲ್ಲ, you all came from long distance, so thank you. May request all of you to please stand and get recognized. Unite for Good presidents. Amazing. So ನೀವೆಲ್ಲ ಆಲ್ರೆಡಿ ಡೋರ್ ಹತ್ರ ನಿಂತಿದ್ದೀರಾ, ನಾನು ಜಾಸ್ತಿ ಸಮಯ ತಗೊಳ್ಳಲ್ಲ. ಸೊ ನೈಸ್ ಟು ಸಿ ಸಿದ್ದರಾಜ್ ಅವರೇ, ನಿಮ್ಮ ಇದ್ರ ಬಗ್ಗೆ ಗೊತ್ತಾಗುತ್ತೆ ನೀವು ಎಷ್ಟು ಫೇಮಸ್ ಆಗಿದ್ದೀರಾ ಡಿಸ್ಟ್ರಿಕ್ಟ್ ಅಲ್ಲಿ ಅಂತ. ಸಾಕಷ್ಟು ದೂರ, ಸುಮಾರು ಎಪ್ಪತ್ತು ಎಂಬತ್ತು ಕಿಲೋಮೀಟರ್ ದೂರದಿಂದ ಬಂದಿದ್ದಾರೆ, ಆ, ಕೋಲಾರದಿಂದ ಸಹ ಬಂದಿದ್ದಾರೆ. ಸೊ ತುಂಬಾ ಸಂತೋಷ. ಯುನೈಟ್ ಫಾರ್ ಗುಡ್ ಪ್ರೆಸಿಡೆಂಟ್, ಈ ವರ್ಷ ನಮಗೆ ಒಳ್ಳೆ ನಮ್ಮ ರೋಟರಿ ಇಂಟರ್ನ್ಯಾಷನಲ್ ಒಳ್ಳೆ ಕ್ಲಾರಿಯನ್ ಕಾಲ್ ಇದೆ ಯುನೈಟ್ ಫಾರ್ ಗುಡ್ ಅಂತ. ಈ ಒಂದು ನಲವತ್ತೊಂಬತ್ತು ವರ್ಷಗಳ ಸತತ ಸೇವೆ ರೋಟರಿ ಕನಕಪುರ ನಡ್ಸ್ಕೊಂಡು ಬಂದಿದೆ. ಈ ಒಂದು ಹಂತದಲ್ಲಿ, ಈ ಒಂದು ಸಮಯದಲ್ಲಿ ನಾವು ಈ ಒಂದು ಕ- ರೋಟರಿ ಕನಕಪುರಕ್ಕೆ ಫೌಂಡೇಶನ್ ಹಾಕಿದಂತ ಎಲ್ಲ ಪಾಸ್ಟ್ ಪ್ರೆಸಿಡೆಂಟ್ಸ್ ಅನ್ನು ನೆನೆಸ್ಕೋಬೇಕು. ದಯವಿಟ್ಟು ಎಲ್ಲ ಪಾಸ್ಟ್ ಪ್ರೆಸಿಡೆಂಟ್ ನಿಂತ್ಕೊಂಡು ಅಭಿನಂದನೆ ತಗೊಳ್ಳಿ. All past presidents of Rotary Kanakapura, ಒಂದು ಜೋರಾದ ಚಪ್ಪಾಳೆ. ನಲವತ್ತೊಂಬತ್ತು ವರ್ಷಗಳ, thank you, thank you all past presidents. ಒಳ್ಳೆ ಸ- ಸೇನೆ ತರ ಅವರು ಒಳ್ಳೆ ಯೂನಿಫಾರ್ಮ್ ಹಾಕೊಂಡು ಆಲ್ರೆಡಿ ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ತಾ ಇದ್ದಾರೆ ಅವರು. ನಲವತ್ತೊಂಬತ್ತು ವರ್ಷಗಳ ನಿರಂತರ ಸೇವೆ, ಅದು ಸಾಮಾನ್ಯವಲ್ಲ. ಬರೀ ಅದು ಬ್ಯಾನರ್ ಅಲ್ಲಿ, ಫೋಟೋದಲ್ಲ. ನಲವತ್ತೊಂಬತ್ತು ವರ್ಷಗಳಲ್ಲಿ ಲಕ್ಷಾಂತರ ಆ, ಅವರು ಆ, ಆ, ಸೇವೆ, ಲಕ್ಷಾಂತರ ಜನಗಳಿಗೆ ಅವರು ಸೇವೆ ಮಾಡಿದ್ದಾರೆ. ಆ, ಹೀಗೆ ರೋಟರಿ ಕನಕಪುರ ಸೇವೆ ಮುಂದುವರಿಯಲಿ. ಸುವರ್ಣ ಫಿಫ್ಟಿಯತ್ ಇಯರ್ ಜಸ್ಟ್ ಒಂದು ವರ್ಷ ಇದೆ. ಅದರ ಇವತ್ತು ಅಡಿಪಾಯ ಇವತ್ತು ಫೌಂಡೇಶನ್ ಅವರು ಹಾಕಿದ್ದಾರೆ. ಹನ್ನೆರಡು ತಿಂಗಳು, ಮುಂದಿನ ಹನ್ನೆರಡು ತಿಂಗಳಲ್ಲಿ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ ರೋಟರಿ ಕನಕಪುರ ನಡೆಸ್ತಾ ಇದೆ. ನಿಮ್ಮ ಸೇವೆ ಹೇಗೆ ಮುಂದುವರಿಯಲಿ. ಹಾಗೆ ಯಾ ಹೌದು, ಜ- ಜನ ತಪ್ಪ- ಚಪ್ಪಾಳೆ ಬೇಕು ರೋಟರಿ ಕನಕಪುರ. ಸಾಕಷ್ಟು ಸಮಯಾವಕಾಶ ಆಗಿದೆ ಈಗ, ನಾನು ಜಾಸ್ತಿ ಟೈಮ್ ತಗೊಳ್ಳಲ್ಲ. ಒಂದು ಕೆಲವು ರೋಟರಿ ಡಿಸ್ಟ್ರಿಕ್ಟ್ ಪ್ರೋಗ್ರಾಮ್ಸ್ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ. ರೋಟರಿ ಡಿಸ್ಟ್ರಿಕ್ಟ್ ಇಂದ ನಾವು ನಾಲ್ಕು ಫೇಸ್ ಡಿಸ್ಟ್ರಿಕ್ಟ್ ಗ್ರಾಂಟ್ಸ್ ಅನೌನ್ಸ್ ಮಾಡ್ತಾ ಇದ್ದೀವಿ. ಫಸ್ಟ್ ಫೇಸ್ ಅಲ್ಲಿ ಪ್ರತಿಯೊಂದು ಕ್ಲಬ್ಬು ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ನೋಟ್ಬುಕ್ಸ್ ತಗೋಬಹುದು. ಎರಡು ಸಾವಿರ ನೋಟ್ಬುಕ್ ಒಂದು ಕ್ಲಬ್ಗೆ ನಾವು ಕೊಡ್ತಾ ಇದ್ದೀವಿ. ಆ, ಒಂದು ಬುಕ್ ಮಾರ್ಕೆಟ್ ಅಲ್ಲಿ ಇಪ್ಪತ್ತೈದು ರೂಪಾಯಿ ಇದ್ರೆ ನಾವು ಹದಿಮೂರು ರೂಪಾಯಿಗೆ ಬುಕ್ ಡಿಸ್ಟ್ರಿಕ್ಟ್ ಇಂದ ಕೊಡ್ತೀವಿ. ಬ್ಯಾಲೆನ್ಸ್ ಡಿಸ್ಟ್ರಿಕ್ಟ್ ಗ್ರಾಂಟ್ ಅಲ್ಲಿ ಬರುತ್ತೆ. ಮತ್ತೆ ಎರಡನೇ ಪ್ರೋಗ್ರಾಮ್ ಬಂದು ಆ, ಆ, ಹಳ್ಳಿ ಕಡೆ ನಾನು ಕೂಡ ಸ್ಕಾಲರ್ಶಿಪ್ ಅಲ್ಲೇ ಓದಿದ್ದು. ಸ್ಕಾಲರ್ಶಿಪ್ ಅತಿ ಪ್ರ- ಅತಿ ಮುಖ್ಯವಾದ ಒಂದು ಕಾರ್ಯಕ್ರಮ ಹಳ್ಳಿ ಹಳ್ಳಿ ಕ್ಲಬ್ಸ್ ಅಲ್ಲಿ. ಡಿಸ್ಟ್ರಿಕ್ಟ್ ಗ್ರಾಂಟ್ ಅಲ್ಲಿ ಇಪ್ಪತ್ತೈದು ಸಾವಿರ ನಾವು ಘೋಷಣೆ ಮಾಡ್ತಾ ಇದ್ವಿ. ಡಿಸ್ಟ್ರಿಕ್ಟ್ ಗ್ರಾಂಟ್ಸ್ ಹಳ್ಳಿ ಮಕ್ಕಳು ಹಳ್ಳಿ ಮಕ್ಕಳು ಡಿಗ್ರಿಗೆ ಓದೋ ಸ್ಟೂಡೆಂಟ್ಸ್ಗೆ. ಅದರಲ್ಲಿ ಹತ್ತು ಸಾವಿರ ಅರ್ಬನ್ ಕ್ಲಬ್ ಮತ್ತೆ ಹತ್ತು ಸಾವಿರ ರೂರಲ್ ಕ್ಲಬ್ ಮತ್ತೆ ಫೈವ್ ತೌಸಂಡ್ ಡಿಸ್ಟ್ರಿಕ್ಟ್ ಇಂದ ಬರುತ್ತೆ. ಮತ್ತೆ ಇನ್ನೊಂದು ಕಾರ್ಯಕ್ರಮ ಸ್ಮಾರ್ಟ್ ಬೋರ್ಡ್ಸ್. ಈಗೆಲ್ಲ ನಿಮಗೆಲ್ಲ ಗೊತ್ತಿದೆ, ಆ, ಸಾಕಷ್ಟು ಕ್ಲಾಸ್ ರೂಮ್ಸ್ ಅಲ್ಲಿ ಇನೋವೇಷನ್ ಆಗ್ತಾ ಇದೆ. ಪ್ರೆಸಿಡೆಂಟ್ಸ್ ಎಲ್ಲ ಆಲ್ರೆಡಿ ಸ್ಲೋ ಮುಂದೆ ಬರ್ತಾ ಇದ್ದಾರೆ. ಎರಡು ನಿಮಿಷದಲ್ಲಿ ನಾನು ಮುಗಿಸ್ತೀನಿ. ಸೊ ಸಾಕಷ್ಟು ಇನೋವೇಷನ್ಸ್ ಎಜುಕೇಶನ್ ಬರ್ತಾ ಇದೆ. ನಾವು one lakh twenty five thousand ಅಷ್ಟು ಸ್ಮಾರ್ಟ್ ಬೋರ್ಡ್ನ ನಾವು ಡಿಸ್ಟ್ರಿಕ್ಟ್ ಇಂದ ನಿಮಗೆ ಕೊಡ್ತಾ ಇದ್ದೀವಿ. ನೀವು ಸೆವೆಂಟಿ ಫೈವ್ ತೌಸಂಡ್ ಮಾತ್ರ ಕ್ಲಬ್ ಇಂದ ಕೊಡಬೇಕು, ಮಿಕ್ಕಿದ ಡಿಸ್ಟ್ರಿಕ್ಟ್ ಗ್ರಾಂಟ್ಸ್ ಇಂದ ಬರುತ್ತೆ. ಇದು ಮೊದಲನೇ ಹಂತ. ಎರಡನೇ ಹಂತ ನಾವು ಮುಂದಿನ ದಿನದಲ್ಲಿ ಅನೌನ್ಸ್ ಮಾಡ್ತಿದ್ದೀವಿ. ಮತ್ತೆ ಇನ್ನೊಂದು ನಿಮ್ಗೆಲ್ಲ ಗೊತ್ತಿದೆ, ಡಿಸ್ಟ್ರಿಕ್ಟ್ ಇವೆಂಟ್ಸ್. ಈ ವರ್ಷ ನಾವು I C G F ಅಂತ ಏನು ಮಾಡ್ತಿಲ್ಲ ನಾವು ಸ್ವಲ್ಪ, ಯಾಕಂದ್ರೆ ನಾವು ಆ, ಹೊಸ ರೊಟೇರಿಯನ್ಸ್ನ ಅಟ್ರಾಕ್ಟ್ ಮಾಡೋಕ್ಕೋಸ್ಕರ ಬೇರೆ ಬೇರೆ ರೀತಿಯಲ್ಲಿ ಕಾರ್ಯಕ್ರಮಗಳು ಮಾಡ್ತಿದ್ದೀವಿ. ಮೊದಲನೇ ಕಾರ್ಯಕ್ರಮ ಟ್ವೆಂಟಿ ಸೆವೆನ್ ಈ ತಿಂಗಳು ಪಾ ಫೆಸ್ಟ್ ಅಂತ, ನಮ್ಮ ವಾಯ್ಸ್ಲೆಸ್ ಅನಿಮಲ್ಸ್ಗೋಸ್ಕರ ಫಂಡ್ ರೈಸ್ ಮಾಡೋದಕ್ಕೆ ಪಾ ಫೆಸ್ಟ್ ಮಾಡ್ತಾ ಇದ್ದೀವಿ. ಆ, ದಯವಿಟ್ಟು ಅದರಲ್ಲಿ ಭಾಗವಹಿಸಿ. ಮತ್ತೆ ಆಗಸ್ಟ್ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಆಲ್ ಇಂಡಿಯಾ ಲೀಡರ್ಶಿಪ್ ಕಾನ್ಕ್ಲೇವ್ ಇದೆ ಚೆನ್ನೈಯಲ್ಲಿ. ಹದಿನೈದು ಸಾವಿರ ಜನ ಆಲ್ರೆಡಿ ರಿಜಿಸ್ಟರ್ ಮಾಡಿದ್ದಾರೆ ಥ್ರೂಔಟ್ ಇಂಡಿಯಾ. ನಮ್ಮ ಡಿಸ್ಟ್ರಿಕ್ಟ್ ಇಂದ ಸಹ ಮುನ್ನೂರು ಜನ ಆಲ್ರೆಡಿ ನಾವು ನೂರ ಇಪ್ಪತ್ತೈದು ಜನ ರಿಜಿಸ್ಟರ್ ಮಾಡಿದ್ದಾರೆ. ದಯವಿಟ್ಟು ರಿಜಿಸ್ಟರ್ ಮಾಡಿ. ಎರಡು ದಿನ ಕಾರ್ಯಕ್ರಮ ಚೆನ್ನೈ ಟ್ರೇಡ್ ಸೆಂಟರ್ ಅಲ್ಲಿ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು August. Thousand nine ninety nine registration ಎರಡು ದಿನಕ್ಕೆ. ಮತ್ತೆ ಅತಿ ಮುಖ್ಯವಾದ ಕಾರ್ಯಕ್ರಮ ಆ, ನಮ್ಮ ಡಿಸ್ಟ್ರಿಕ್ಟ್ ಕಾನ್ಫರೆನ್ಸ್ ಮೈಸೂರಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ ಆ, ಡಿಸೆಂಬರ್ ಹತ್ತೊಂಬತ್ತು, ಇಪ್ಪತ್ತು. ದಯವಿಟ್ಟು ತ- ತಾವೆಲ್ಲ ಆ, ಆ, ಸಾಕಷ್ಟು ಕಾರ್ಯಕ್ರಮಗಳು ಆಲ್ರೆಡಿ ಸ್ಪೀಕರ್ಸ್ ಇರ್ಬೋದು ಮತ್ತು ಅರೇಂಜ್ಮೆಂಟ್ಸ್ ಎಲ್ಲ ಆಗ್ತಾ ಇದೆ. ಸೊ ಸಾಕ ರೋಟರಿ ಕನಕಪುರದಿಂದ ಆ, ಐವತ್ತನೇ ವರ್ಷ ನೀವು ಮುಂದೆ ಬರ್ತಿದ್ದೀರಾ. ದಯವಿಟ್ಟು ಹಂಡ್ರೆಡ್ ಪರ್ಸೆಂಟ್ ರಿಜಿಸ್ಟ್ರೇಷನ್ ಮಾಡಿ ಆ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳ್ತಾ, ಆ, ತುಂಬಾ ಸಂತೋಷ. ತುಂಬಾ ನೀವೆಲ್ಲ ಆ, ಇನ್ನೂ ಎದ್ದೋಗದೆ ಎಲ್ಲ ತುಂಬಾ ಸಾಕಷ್ಟು ಸಾವಕಾಶ ಕೂತಿದ್ದಾರೆ ಇವತ್ತು. Once again, thank you very much for inviting here today. Looking forward great year twenty five twenty six under the leadership of President Siddaraju. Thank you very much.
Hello, ಧನ್ಯವಾದಗಳು ಸರ್.
ವಂದನಾರ್ಪಣೆ ಮೊದಲು.